16ನೇ ವಿಧಾನಸಭೆಯ 6ನೇ ಅಧಿವೇಶನವು 3ನೇ ತಾರೀಕಿನ ಪ್ರಾರಂಭವಾಗಿ 21ನೇ ತಾರೀಕಿಗೆ ಇವತ್ತು ಪೂರ್ಣಗೊಂಡಿದೆ. ಈ ಒಂದು ಅಧಿವೇಶನ ಸಂದರ್ಭ ಅದೊಂದು ಅರ್ಥಪೂರ್ಣ ಮತ್ತು ರಾಜ್ಯಕ್ಕೆ ಅತ್ಯಂತ ಒಂದು ಪ್ರಯೋಜನಕಾರಿಯಾದಂತಹ ಮತ್ತು ಅತ್ಯಂತ ಜಾಸ್ತಿ ಚರ್ಚಿಸಲ್ಪಟ್ಟಂತಹ ಸದಸ್ಯರು ಒಂದು ಅಧಿವೇಶನ ಆಗಿದೆ. ಸುಮಾರು ಬಜೆಟ್ನಲ್ಲಿ ಸುಮಾರು 80 ಶಾಸಕರಷ್ಟು ಇದರಲ್ಲಿ ಬಹುಶಃ ಇವತ್ತು ಭಾಗವಹಿಸಿ ಇವತ್ತು ಚರ್ಚಿಸಿದ್ದಾರೆ. ಬರೀ ಬಜೆಟ್ನಲ್ಲಿ ಒಂದು ಅಧಿವೇಶನದಲ್ಲಿ ಇಷ್ಟು ಸದಸ್ಯರು ಚರ್ಚೆಯಲ್ಲಿ ಭಾಗವಹಿಸಿದ್ದು ಬಹುಶಃ ಹಿಂದೆ ಎಂದೂ ಕೂಡ ಆಗಲಿಲ್ಲ ಎಂಬ ಭಾವನೆ ಎಲ್ಲರಿಗೂ ಕೂಡ ಇದೆ. ಯಾರೆಲ್ಲ ಮಾತಾಡ್ತಾರೋ ಅವರು ಎಲ್ಲರಿಗೂ ಕೂಡ ಸದಾವಕಾಶ ಸಿಗ್ತದೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಕಾರ್ಯಕಲಾಪವನ್ನು ಸಂಪೂರ್ಣಗೊಳಿಸಲು 7:45ಕ್ಕೂ ಕೂಡ ಅಧಿವೇಶನ ಪ್ರಾರಂಭ ಆಗಿದ್ದುಕೊಂಡು ರಾತ್ರಿ 11, 11:30 ಗಂಟೆ ತನಕ ಕೂಡ ಇವತ್ತು ಅಸೆಂಬ್ಲಿ ನಡೆದಿದೆ. ಯಾವ ಸಮಯ ನಾನು ಆ ಪರಿಸ್ಥಿತಿ ನೋಡಿ ನಾನು ನಿಗದಿಪಡಿಸಿದ್ದೇನೆ. ಬಹುತೇಕ ಎಲ್ಲ ಶಾಸಕರು, ಮಂತ್ರಿಗಳು ನಿಗದಿತ ಸಮಯದಲ್ಲಿ ಭಾಗವಹಿಸಿ ರಾಜ್ಯದ ಮತ್ತು ಅವರ ಕ್ಷೇತ್ರ ಜನಪರವಾದ ಕಾಳಜಿಯನ್ನು ಆಡಳಿತ ಪಕ್ಷ ಶಾಸಕರು, ಪ್ರತಿಪಕ್ಷ ಶಾಸಕರು, ಸರ್ಕಾರಕ್ಕೆ ತೋರಿಸಿಕೊಟ್ಟು ಬಹಳಷ್ಟು ಇವತ್ತು ಚರ್ಚೆ ಇವತ್ತು ಆಗಿದೆ. ಆದ ಕಾರಣ ಇವತ್ತು ಹೈಯೆಸ್ಟ್ ಬಿಲ್ ಸುಮಾರು 27 ಬಿಲ್ಗಳು ನಮ್ಮ ಇದರಲ್ಲಿ ಮೊನ್ನೆ ಇವತ್ತು ಪಾಸ್ ಆಗಿದೆ. Mostly 27 including finance bill, ಧನ ವಿನಿಯೋಗ ಬಿಲ್ ಜೊತೆಯಲ್ಲಿ 27 ಬಿಲ್ಗಳು ಇವತ್ತು ಪಾಸ್ ಆಗಿದೆ. 4 ರೆಸೊಲ್ಯೂಷನ್, 4 ನಿರ್ಣಯಗಳು. ಅದು ಒಂದು SC ST ಸಂಬಂಧಪಟ್ಟಾಗೆ ಇಷ್ಟು ಶೇಕಡವ ಸೆಂಟ್ರಲ್ ಕೊಡಬೇಕಂತೇಳಿ ಅಲ್ಲಿಗೆ, ಮತ್ತೊಂದು ವಿಶ್ವವಿದ್ಯಾಲಯದು, ಮತ್ತೊಂದು ವಕ್ಫಿದು ಅಧ್ಯಕ್ಷನ. ಸೊ 4 ಇವತ್ತು ಅಧಿಸೂಚನೆಗಳು, ಇವತ್ತು ನಮ್ಮ ನಿರ್ಣಯಗಳು ಇವತ್ತಲ್ಲಿ 3 ನಿರ್ಣಯಗಳು ಪಾಸಾಗಿದೆ.
ನಾಲ್ಕು ವಿಚಾರಗಳನ್ನು, 60ಯಲ್ಲಿ ತಗೊಂಡಂಥ ವಿಚಾರಗಳನ್ನು ಅರ್ಧ ಗಂಟೆ ಕಾಲ ಚರ್ಚೆ ಇವತ್ತು ಚರ್ಚಿಸಲಾಗಿದೆ. 3096 ಪ್ರಶ್ನೆಗಳನ್ನು ಸ್ವೀಕರಿಸಲಾಗಿದ್ದು, ನಾವು ಸದನದಲ್ಲಿ ಯಾವುದು ಉತ್ತರಿಸಬೇಕು, 195ರಲ್ಲಿ ಪೈಕಿ 189 ಪ್ರಶ್ನೆಗೆ ಉತ್ತರಿಸಲಾಗಿದೆ. ಅದೇ ರೀತಿ ಲಿಖಿತವಾದ ಪ್ರಶ್ನೆ 2583, ಇದರ ಪೈಕಿ 2190 ಪ್ರಶ್ನೆಗೆ ಉತ್ತರ ಕೊಡಲಾಗಿದೆ. ಯಾವ್ದು ಇವತ್ತು ಸದನದಲ್ಲಿ ಉತ್ತರ ಕೊಡಬೇಕಾದಂಥ ಅವ್ಯವಹಾರಗಳು ಮತ್ತು ಲಿಖಿತವಾಗಿ ಉತ್ತರ ಕೊಡಬೇಕಾದಂಥ ಉತ್ತರ ಯಾವ್ದು ಬರಲಿಲ್ಲ, ಅದನ್ನು ನಿಗದಿತ ಸಮಯದಲ್ಲಿ ಕೊಡಬೇಕು ಮತ್ತು ಬರದಿದ್ದಲ್ಲಿ ಇದನ್ನು ನೋಡಿ ತನಿಖೆ ಮಾಡಿ ಯಾಕೆ ಅವರಿಗೆ ರಿಪ್ಲೈ ಬರಲಿಲ್ಲ ಮತ್ತು ಆ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳಲು ನಾನು ಪ್ರಪ್ರಥಮ ಬಾರಿಗೆ ನಮ್ಮ ರಾಜ್ಯದ ಡೆಪ್ಯೂಟಿ ಸ್ಪೀಕರ್ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ದೇನೆ. ಈ ಹಿಂದೆ ನಮಗೆ ಶಾಸಕರ ಬಹಳಷ್ಟು ದೂರುಗಳಿತ್ತು. ಯಾಕೆ ನಮ್ದು ಕೆಲವು ಪ್ರಶ್ನೆ ಬರುವುದಿಲ್ಲ, 3 ತಿಂಗಳಾದ್ರೂ ಬರುವುದಿಲ್ಲ, ಅಸೆಂಬ್ಲಿಯಲ್ಲಿ 15 ದಿವಸದಲ್ಲಿ ಕೊಡ್ತಾರೆ, ಮತ್ತೆ ಕಳಿಸುವುದಿಲ್ಲ. ಆದಾಗ ಡೆಪ್ಯೂಟಿ ಸ್ಪೀಕರ್ ನೇತೃತ್ವದಿಂದ ಒಂದು ಕಮಿಟಿ ರಚಿಸಿ ಯಾರಾದರೂ ಸದಸ್ಯರಿಗೆ ಇನ್ನು ಕೆಲವು ತಿಂಗಳಲ್ಲಿ ಯಾವುದೇ ನಿಮಗೆ ಹೇಳಿದ ಸಮಯದಲ್ಲಿ ಅವರಿಗೆ ಬರದಿದ್ದಲ್ಲಿ ಅವರ ಅರ್ಜಿಯನ್ನು ಆ ಡೆಪ್ಯೂಟಿ ಸ್ಪೀಕರ್ ನೇತೃತ್ವದ ಕಮಿಟಿಗೆ ಕೊಟ್ಟರೆ ಅವರು ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳನ್ನು ಸಂಬಂಧಪಟ್ಟಂತ ಕೆಲಸ ಕರೆಸಿಕೊಂಡು ಯಾಕೆ ತಡವಾಗಿದೆ, ಏನು ಕೊಡಲಿಲ್ಲ ಮತ್ತು ಅದು ಏನಾದರೂ ಅಧಿಕಾರಿಗಳ ನಿರ್ಲಕ್ಷ್ಯ ಇದ್ದರೆ ಆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಲು ಆ ಸಮಿತಿಯವರಿಗೆ ಶಿಫಾರಸು ಮಾಡಬಹುದು. ಎರಡು ಖಾಸಗಿ ಬಿಲ್ಗಳನ್ನು ಕೂಡ ಇವತ್ತು ಮಂಡಿಸಲಾಗಿದೆ. ಒಂದು ಎಚ್.ಕೆ. ಸುರೇಶ್, ಮತ್ತೊಂದು ದರ್ಶನ್ ಪುಟ್ಟಣ್ಣಯ್ಯ. ಎಚ್.ಕೆ. ಸುರೇಶ್ ಅವರು ಬೇಲೂರು ಹಳೆಬೀಡು ಸಂಬಂಧಪಟ್ಟಾಗೆ ಖಾಸಗಿ ಬಿಲ್ ಪ್ರೆಸೆಂಟ್ ಮಾಡಿದ್ರು. ದರ್ಶನ್ ಪುಟ್ಟಣ್ಣ ಅವರು ಕ್ಲೈಮೇಟ್ ಚೇಂಜ್ಗೆ ಸಂಬಂಧಪಟ್ಟಾಗೆ ಅವರು ಖಾಸಗಿ ಬಿಲ್ಲನ್ನು ಇವತ್ತು. ಗಮನ ಸೆಳೆಯುವ ಸೂಚನೆ 388 ಗಮನ ಸೆಳೆಯುವ ಸೂಚನೆಗಳ ಪೈಕಿ 175 ಸೂಚನಾ ಪತ್ರಗಳನ್ನು ಉತ್ತರ ಸ್ವೀಕರಿಸಲಾಗಿದೆ. ಶೂನ್ಯ ವೇಳೆಯಲ್ಲಿ 14 ಸೂಚನೆಗಳು ಇವತ್ತು ಚರ್ಚಿಸಲಾಗಿದೆ. ಅದೇ ರೀತಿ ಎರಡು ಹಕ್ಕುಚ್ಯುತಿ ಸೂಚನಾ ತನಿಖೆ ಮತ್ತು ಪರಿಶೀಲನೆ ಮತ್ತು ವರದಿಗಾಗಿ ಹಕ್ಕುಬಾಧ್ಯತೆ ಸಮಿತಿ ಕೂಡ ವಹಿಸಲಾಗಿದೆ.
ಅದೇ ರೀತಿ ವಿಧಾನಸೌಧದ ವಿಧಾನಸಭಾಂಗಣದ ಮೊಗಸಾಲೆಯಲ್ಲಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಆ ಒಂದು ಇತಿಹಾಸವನ್ನು ಎಲ್ಲರಿಗೂ ಪರಿಚಯ ಮಾಡಬೇಕಂತ ಹೇಳಿಕೊಂಡು ಇವತ್ತು ಅದರ ಫೋಟೋ ಗ್ಯಾಲರಿಯನ್ನು ಕೂಡ ಸ್ಥಾಪಿಸಿ ಅದನ್ನು ಕೂಡ ಇವತ್ತು ಡೆಪ್ಯೂಟಿ ಸಿಎಂ ಅವರು ಉದ್ಘಾಟಿಸಿದ್ದಾರೆ. ಯಾಕಂತ ಹೇಳಿದ್ರೆ, ಇಡೀ ದೇಶದಲ್ಲಿ ಪ್ರಪ್ರಥಮವಾಗಿ ಪ್ರಜಾಪ್ರತಿನಿಧಿ ಮತ್ತು ಪ್ರಜೆಗಳ ಪ್ರತಿನಿಧಿಯಾಗಿ ಆಯ್ಕೆ ಮಾಡುವಂತಹ ಒಂದು ನಮ್ಮ ಡೆಮೊಕ್ರೆಟಿಕ್ ಸಿಸ್ಟಮ್ 1861ರಲ್ಲಿ ಮೈಸೂರು ರಾಜ್ಯ ಪ್ರಾರಂಭ ಮಾಡಿದ್ರು. ಬ್ರಿಟಿಷರು ಎಷ್ಟೇ ವಿರುದ್ಧ ಇದ್ರೂ ಕೂಡ ಅವತ್ತು 1861 ಫಸ್ಟ್ ಪ್ರಜಾಪ್ರತಿನಿಧಿ ಆಯಿತು. ನಮಗೆ ಸ್ವತಂತ್ರ ಸಿಕ್ಕೋ ಮುಂಚೆ ಜನರಿಂದ ಆಯ್ಕೆ ಮಾಡಿ ರೆಪ್ರೆಸೆಂಟೇಟಿವ್ ಬಂದು ಅಲ್ಲಿ ಮೀಟಿಂಗ್ ಮಾಡಿ ನಾವು ತೀರ್ಮಾನ ತಗೊಳ್ಬೇಕಂತ. ಅದು ಫಸ್ಟ್ ಪ್ರಜಾಪ್ರತಿನಿಧಿ ಯಾವಾಗ ಆಯಿತು, ಯಾವ ಕಟ್ಟಡದಲ್ಲಿ ಆಯಿತು, ಅದು ಈಗ ಆ ಕಟ್ಟಡ ಈಗ ಮೈಸೂರಲ್ಲಿ ಏನಾಗಿದೆ, ತದನಂತರ ಆ ಮೀಟಿಂಗ್ ಎಲ್ಲಿ ಆಯಿತು. ನಮ್ಮ ಸ್ವತಂತ್ರ ಬಂದ ನಂತರ ಬೆಂಗಳೂರಿನಲ್ಲಿ ನಾವು ಆಡಳಿತ ಪ್ರಾರಂಭ ಮಾಡಿದಾಗ ವಿಧಾನಸೌಧ ಕಟ್ಟುವ ಮುಂಚೆ ಎಲ್ಲಿ ವಿಧಾನಸಭೆ ನಡೀತಿತ್ತು ನಮ್ಮ ಮಾಹಿತಿ ಬಹಳಷ್ಟು ಯುವಕರಿಗೆ ಇದೆ, ಯಾರಿಗೂ ಗೊತ್ತಿಲ್ಲ. ನಿಮ್ಗೆ ಗೊತ್ತಿದೆ ಎಲ್ಲಿ ನಡೀತಿತ್ತು ಅಂತೇಳಿ? ವಿಧಾನಸಭೆ ಕಟ್ಟಡ ಬರೋ ಮುಂಚೆ ವಿಧಾನಸಭೆ ಎಲ್ಲಿ ನಡೀತಿತ್ತು? ವಿಧಾನಸಭೆ ಆವಾಗ ಹೈಕೋರ್ಟ್ ಅಲ್ಲಿ ನಡೀತಿತ್ತು. ಅಟಾರ ಹೌಸ್ ಅಂತ ಅದು ಕೇಳ್ತಿತ್ತು, ಅಪೋಸಿಟ್ ಇದೆ ಅಲ್ಲ, ಅಲ್ಲಿ ನಡೀತಿತ್ತು ವಿಧಾನಸಭೆ. ನಮ್ಮ ಅಡ್ಮಿನಿಸ್ಟ್ರೇಷನ್ ಕಟ್ಟಿದ ನಂತರ ಅಲ್ಲಿಂದ ಇದೆ. ಸೊ ಇಂಥ ಹಲವಾರು ಇತಿಹಾಸ ಇರುವ ನಮ್ಮ ಮಾಹಿತಿಗಳು ಬಹುಶಃ ನಮಗೆ ಬಹಳಷ್ಟು ಇವತ್ತು ಆ ಕಡೆ ಈ ಶೆಡ್ಯೂಲ್ ಅಲ್ಲಿ ಇದನ್ನು ನೋಡಿ ಯಾರಿಗೂ ಆಗ್ತಾ ಇಲ್ಲ. ಅದಕ್ಕೆ ಇಂಥ ಒಂದು ಫೋಟೋಗೆಲ್ಲ ಒಳಗಡೆ ಹಾಕಿದ್ದೇವೆ. ಇನ್ನು ಮುಂದಕ್ಕೆ ವಿಧಾನಸೌಧ ಸುತ್ತ ಗೋಡೆಯಲ್ಲಿ ಎಲ್ಲೆಲ್ಲಿ ಗ್ಯಾಪ್ ಇದೆ, ಸಾರ್ವಜನಿಕರು ವಿದ್ಯಾರ್ಥಿ ಬಂದಾಗ ಅದನ್ನು ನೋಡಿಕೊಂಡು ಅವಕಾಶ ಮಾಡಿಕೊಡುವಂತ ನಾವು ಇತಿಹಾಸದಲ್ಲಿರುವಂತಹ ಹಲವಾರು ವಿಚಾರ ನಾವು ಇವತ್ತು ತಗೊಳ್ತಿದ್ದೇವೆ. ಅದೇ ರೀತಿ ಕೆಲವು ಸಂದರ್ಭದಲ್ಲಿ ಅಧಿವೇಶನ ಗೊಂದಲ ಆದರೂ ಕೂಡ ಬಹುಶಃ ಮುಖ್ಯಮಂತ್ರಿಯವರನ್ನು ಮತ್ತು ಪ್ರತಿಪಕ್ಷ ನಾಯಕರನ್ನು ಒಂದ್ಸಲ ಕೂತ್ಕೊಂಡು ಚರ್ಚೆ ಮಾಡಿದಾಗ ಮತ್ತೆಲ್ಲವೂ ಕೂಡ ಸುಗಮವಾಗಿ ಇವತ್ತು ಅಧಿವೇಶನ ಮತ್ತೆ ಮತ್ತೆ ನಡೆದಿದೆ.
ಅದು ಬಹುತೇಕ ಎಲ್ಲ ವಿಚಾರ ನಾವು ಇವತ್ತು ಕೊಟ್ಟಿದ್ದೇವೆ. ಕೊನೆಯ ದಿವಸ ಧನ ವಿನಿಯೋಗ ಬಿಲ್ ಮಾಡುವ ಸಂದರ್ಭದಲ್ಲಿ ಸ್ವಲ್ಪ ಆ ಒಂದು ಗೊಂದಲ ಮತ್ತು ಆ ಒಂದು ಘಟನೆ ಅತ್ಯಂತ ವಿಷಾದನೀಯ. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಕಪ್ಪು ಚುಕ್ಕೆ. ಆದರೆ ಆ ಸಂವಿಧಾನ ಪೀಠದ ಗೌರವ ಉಳಿಸಿಕೊಳ್ಳಿಕ್ಕೆ ಸಭಾಧ್ಯಕ್ಷನಾಗಿದ್ದುಕೊಂಡು ನಮ್ಮ ಮಿತ್ರ ಶಾಸಕರನ್ನು ನಾನು ಇವತ್ತು 6 ತಿಂಗಳವರೆಗೆ ನಾನು ಸಸ್ಪೆಂಡ್ ಮಾಡಿದೆ. ಆದ ಕಾರಣ ಈ ಸಸ್ಪೆನ್ಷನ್ ಅದು ಯಾರು ಕೂಡ ಅವರಿಗೆ ಕೊಟ್ಟಂತ ಶಿಕ್ಷೆ ಅಂತ ಭಾವಿಸುವುದು ಬೇಡ. ಅದನ್ನು ತಿದ್ದಿಕೊಂಡು ಅವರು ಉತ್ತಮವಾದ ಜನಪ್ರತಿನಿಧಿ ಅದಕ್ಕೆ ಆಗಲಿಕ್ಕೆ ಅವರನ್ನು ಅದು ತಕೊಂಡಂತ ಕ್ರಮ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾವು ಯಾವುದೇ ಒಂದು ಸಸ್ಪೆನ್ಷನ್ ಅಂತ ಏನೊಂದು ಕೊಡುವುದು ಅದು ಶಿಕ್ಷೆ ಅಂತಲ್ಲ. ಅವರು ಇನ್ನಷ್ಟು ಉತ್ತಮವಾದ ಯಾವ ರೀತಿ ಸಂವಿಧಾನ ಇದೆ, ಯಾವ ರೀತಿ ನಮ್ಮ ನಡವಳಿಕೆ ಇರಬೇಕು ಮತ್ತು ಯಾವ
ಹೊರಟ್ಟಿ ಅವರು ಹೇಳಿದ್ರು, ತುಂಬಾ ಬೇಸರ ವ್ಯಕ್ತಪಡಿಸಿದ್ರು, ಈಗೀಗ ಸೆಷನ್ ನಡೀತಾ ಇರೋದು ಸರಿಯಾಗಿಲ್ಲ. ಎರಡು ಹೌಸನ್ನು ಸೇರಿಸಿ ಅವರು ಹೇಳಿದ್ರು, ಜನರು ಸರಿಯಾಗಿ ಇದು ಮಾಡ್ತಾ ಇಲ್ಲ, ನಾವು ಅಲ್ಲಿ ಕುತ್ಕೊಂಡು ಏನು ಉಪಯೋಗ ಅಂತ ಹೇಳುವ ಹಾಗೆ ಅನಿಸ್ತದೆ ಅಂತ ಹೇಳಿ ಅವರು ಹೇಳ್ತಾರೆ. ನೀವು ಹೇಳುವಾಗ ನೀವು ಹೇಳಿದ್ರಿ ತುಂಬಾ ಒಳ್ಳೆಯ ರೀತಿಯಲ್ಲಿ ಇದಾಯ್ತು ಅಂತ ಹೇಳಿ. ಅಂದ್ರೆ ಏನು ಅಂದ್ರೆ
ಅದು ಯಾವಾಗಲೂ ಎಲ್ಲವೂ ಸರಿ ಇರ್ಬೇಕಂತೇಳಿ ಅದು ಎಲ್ಲಿಯೂ ಕೂಡ ಇರುವುದಿಲ್ಲ. ಎಲ್ಲಿ ಸರಿ ಇಲ್ವೋ ಅದನ್ನು ಸರಿಪಡಿಸಲೇಬೇಕಾಗಿ ನಾವು ಸಭಾಧ್ಯಕ್ಷ ನಾವು ಕೂತ್ಕೊಂಡು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದು ಸರಿಪಡಿಸೋದು ನಮ್ಮ ಜವಾಬ್ದಾರಿ.
Sir, do you have any idea about revoking the suspension? 6 months is too long a period.
See, ಅವತ್ತು ಆ ನಡೆದಂಥ ಘಟನೆ ಇಡೀ ರಾಜ್ಯದ ಒಂದು ಜನತೆಗೆ ಅಸಹ್ಯ ಮೂಡಿಸಿದೆ. ಜನಪ್ರತಿನಿಧಿಗಳ ಮೇಲೆ, ರಾಜಕೀಯದವರನ್ನು ಬಿಟ್ಟು. ರಾಜಕೀಯದವರು ಒಂದೊಂದು ಆಲೋಚನೆ ಮಾಡಿ, ರಾಜಕೀಯದವರು ಬರೀ 5% ಮಾತ್ರ. 95% ಈ ರಾಜ್ಯದ ಕಾಮನ್ ಜನ ಇದ್ದಾರೆ. ವಿವಿಧ ಹಂತದಲ್ಲಿ ಅವರದೇ ಒಂದು ಶ್ರಮ ಪಟ್ಟು, ಅದು ಎಜುಕೇಶನ್ ನಮ್ಮ ಡಾಕ್ಟರ್ಸ್ ಇರಲಿ, ಇಂಜಿನಿಯರ್ಸ್ ಇರಲಿ, ಅಡ್ವೊಕೇಟ್ ಇರಲಿ, ಪೊಲೀಸ್ ಆಫೀಸರ್ ಇರಲಿ, ಬಿಸ್ನೆಸ್ ಇರಲಿ, ಸ್ಟೂಡೆಂಟ್ಸ್ ಇರಲಿ, ಯೂತ್ಸ್ ಇರಲಿ, ಸಂಘ ಸಂಸ್ಥೆಗಳಿರಲಿ, ಸಾಹಿತಿಗಳಿರಲಿ, ಬರಹಗಾರ ಇರಲಿ, ಮಾಧ್ಯಮದಲ್ಲಿರಲಿ, 95% ಇವರು ಸೇರಿದ್ದಾರೆ. ಅವ್ರದ್ದೇ ಒಂದು ಶ್ರಮಪಟ್ಟು ಅವ್ರದ್ದೇ ರೀತಿಯಿಂದ ಶ್ರಮಪಟ್ಟು ಅವ್ರದ್ದೇ ಆದ ಕೊಡುಗೆಯಿಂದ ಈ ರಾಜ್ಯದ ಘನತೆಯನ್ನು ಉಳಿಸಿಕೊಳ್ಳಿಕ್ಕೆ ಅವರೆಲ್ಲರೂ ಕೂಡ, ಈ ರಾಜ್ಯದ ಸರ್ವರು ಕೂಡ ಸಹಕಾರ ಕೊಟ್ಟಿದ್ದಾರೆ, ಶ್ರಮ ಪಡ್ತಾ ಇದ್ದಾರೆ. ಈ ಸಂವಿಧಾನ ಉಳಿಸಿಕೊಳ್ಳಿಕ್ಕೆ ಅದು ಗೌರವ ಬರ್ಬೇಕಂತ ಕೂಡ ಎಲ್ಲರೂ ಕೂಡ ಪ್ರಯತ್ನ ಪಡ್ತಿದ್ದಾರೆ. ಅದು ರಾಜಕಾರಣಿಗಳು ಮಾತ್ರ ಅಲ್ಲ, ಓನ್ಲಿ 10%, 90% others ಅದೇ. ಈ ರಾಜ್ಯದ ಡೆವಲಪ್ಮೆಂಟ್ ಅಲ್ಲಿ, ಈ ರಾಜ್ಯದ ಸಂವಿಧಾನ ಉಳಿಸುವಲ್ಲಿ ಮತ್ತು ನಮ್ಮ ರಾಜ್ಯಕ್ಕೆ ಗೌರವ ತರುವಲ್ಲಿ.
ಬರೀ ಕೆಲವೇ ಕೆಲವು ಮಂದಿಗಳು ಈ ರೀತಿಯ ಒಂದು ಅಸಹ್ಯವಾದ ಆ ಒಂದು ಪರಿಸ್ಥಿತಿ ಕ್ರಿಯೇಟ್ ಮಾಡಿದ ಕಾರಣ ಇದು ನೋಡುವವರಿಗೆ ಇಡೀ ನಮ್ಮ ರಾಜ್ಯದ ಘನತೆ ಎಲ್ಲಿಗೆ ಬಂದು ನಿಂತಿದೆ. ಇದರಲ್ಲಿ ಅವರು ಕರೆಕ್ಟಾಗಿ ಹೇಳ್ತಾರೆ. ಯಾಕಂತ ಹೇಳಿದ್ರೆ ನಮಗೆ ಬಹುತೇಕ ಎಲ್ಲರೂ ಕೂಡ ರಾಜಕೀಯದವರು ಬಿಟ್ಟು ಎಲ್ಲರೂ ಕೂಡ ಹೇಳಿದ್ದು ನೀವು ತಗೊಂಡ ತೀರ್ಮಾನ ಕರೆಕ್ಟ್ ಆಗಿದೆ ಅಂತ.
No, but I'm talking about the period.
ಯಾಕೆ it was
6 months is too big a period.
6 months ಯಾಕೆಂತ ಹೇಳಿದ್ರೆ ಹಿಂದೆಲ್ಲವೂ ಕೂಡ ಆ ಅಧಿವೇಶನ ಇರುವ ತನಕ what was the intention? They know finance bill is coming on the last day. Finance bill ನಾನೇನಾದ್ರು pass ಮಾಡದಿದ್ದಲ್ಲಿ ಆ ಗೊಂದಲದಲ್ಲಿ ಧನ ವಿನಿಯೋಗ ಬಿಲ್ ಅನ್ನು ನಾವು ಪಾಸ್ ಮಾಡದಿದ್ರೆ what will be the issue today? Can anyone take 1 rupee from the treasury? ಯಾರ್ದು ಸ್ಯಾಲರಿ ಆಗ್ತದ, ಯಾವ್ದು ಡೆವಲಪ್ಮೆಂಟ್? ಅದು ಎಲ್ಲಿಯೂ ಕೂಡ ಫೈನಾನ್ಸ್ ಬಿಲ್ಲಿಗೆ ಮತ್ತು ಧನ ವಿನಿಯೋಗ ಬಿಲ್ಲಿಗೆ ಯಾರು ಕೂಡ ಅಪೇಕ್ಷೆ ಮಾಡುವುದಿಲ್ಲ ಇಷ್ಟು ಹಿಂದೆ ತನಕ. ಯಾಕೆ finance bill has to pass because state has to run. Finance bill pass ಆಗದಿದ್ದಲ್ಲಿ ನಾಳೆ ಒಂದೇ ಒಂದು ಅಕೌಂಟಿಗೆ ಒಂದು ನಯ ಪೈಸೆ ಬರುವುದಿಲ್ಲ, ಒಂದೇ ಒಂದು ಸ್ಯಾಲರಿ ಆಗುದಿಲ್ಲ, ಡೆವಲಪ್ಮೆಂಟ್ ಪೆಂಡಿಂಗ್ ಎಲ್ಲವೂ ಕೂಡ ಫೈನಾನ್ಷಿಯಲ್ ಇದು ಬಂದು ಬಿಡ್ತದೆ. ಮತ್ತು ಬೇರೆ ಬಿಲ್ಲಿನಾಗೆ ಅದನ್ನು ಮುಂದೆ ಅಜೆಂಡ್ ಮಾಡಿ ಮುಂದಕ್ಕಾಗಿ ಮತ್ತೆ ತರಲಿಕ್ಕೆ ಆಗುದಿಲ್ಲ. ಅದೊಮ್ಮೆ ಮುಖ್ಯಮಂತ್ರಿಗಳು ನಾನು ಮಂಡಿಸ್ತೇನೆ ಅಂತ ಹೇಳಿದ ನಂತರ ಅದನ್ನು ನಾನು ಫಿಕ್ಸ್ ಮಾಡಲೇಬೇಕು. ಅಂಡ್ ಲಾಸ್ಟ್ ಡೇ ಆಗುವಂಥದ್ದು. ಅದಕ್ಕಾಗಿ ನಾನು ಬಹುಶಃ ಯಾವುದೇ ಗೊಂದಲ ಇದ್ರೂ ಕೂಡ ಫೈನಾನ್ಸ್ ಬಿಲ್ ಕ್ಲಿಯರ್ ಆಗುವ ತನಕ ಅದನ್ನೆಲ್ಲ ಕೂಡ ನಾವು ಸಹಿಸಿಕೊಂಡಿದ್ದೇವೆ. ಅವ್ರದ್ದು ಉದ್ದೇಶ ಏನಿತ್ತು? ಫೈನಾನ್ಸ್ ಬಿಲ್ ಬರುವಾಗ ಮೇಲೆ ಬಂದು ಗದ್ದಲ ಮಾಡಿ ಆ ಕಡೆ ಮಾರ್ಷಲ್ಗಳು ಇವನು ಕೆಳಗೆ ದೂಡುದು, ಅವ್ರು ಈ ಕಡೆ ಇದು ಗೊಂದಲ ಆಗಿ ಇದು ನಿಲ್ಲಿಸಿಬಿಡಬೇಕು ಮತ್ತು ಸಮಸ್ಯೆ ಆಗಬೇಕು. ಅದಕ್ಕೆ ನಾನು ಅವಕಾಶ ಮಾಡಿ ಕೊಡಲಿಲ್ಲ. And what is the intention? Last day ನಮ್ಮನ್ನು ಸಸ್ಪೆಂಡ್ ಮಾಡಿದರೆ ಎಷ್ಟಕ್ಕೆ? ಇವತ್ತೊಂದು ದಿವಸಕ್ಕೆ ಮಾತ್ರ ಆಗುದು, ಅದಲ್ಲೇನಾಯಿತು? ಏನಾಗುದಿಲ್ಲಲ್ಲ. ಅರೆ ಬರೀ ಒಂದು ಅಲ್ಲಿ ತನಕ ಮಾತ್ರ ಅಂತ ಹೇಳಿ ನಾವೇನು ಕೂಡ ಮಾಡಿಕೊಂಡು ಹೋಗ್ಲಿಕ್ಕೆ ಆಗ್ತದಾ? ಅದು is speaker discretionary power. ಆ ಇದರಲ್ಲಿ
ಅಲ್ಲ, ಬಟ್ ನೀವು ಹೇಳಿದ್ರಿ ಅದನ್ನ ರಿವೋಕ್ ಮಾಡ್ಬೋದು, ನಮ್ಮ ರಿಕ್ವೆಸ್ಟ್ ಬಂದ್ರೆ ರಿವೋಕ್ ಮಾಡ್ತೀನಿ.
ಯಾರು ತಪ್ಪು ಮಾಡಿದ್ದಾರೆ ಆ ತಪ್ಪು ಅವರಿಗೆ ಫಸ್ಟ್ ಅರ್ಥ ಆಗ್ಬೇಕು. ತಪ್ಪು ಅರ್ಥ ಆಗ್ಬೇಕಾದ್ರೆ ಕೂತ್ಕೊಂಡು 10 ಸಲ ಅವ್ರು ಮಾಡಿದಂತ ವರ್ತನೆಯನ್ನು ಟಿವಿ ಮುಂದೆ ಕೂತ್ಕೊಂಡು ನೋಡಬೇಕು. ಅವಾಗ ಮಾತ್ರ ಅವರಿಗೆ ಅದನ್ನು ಅರ್ಥ ಆಗ್ತದೆ. ಈ ರಾಜ್ಯದಲ್ಲಿ ಸದನಕ್ಕಿಂತ ದೊಡ್ಡ ಸಂವಿಧಾನದ ಸಂಸ್ಥೆ ಬೇರೆ ಯಾವುದು ಕೂಡ ಇಲ್ಲ. ಸದನದಲ್ಲಿ ಅಧ್ಯಕ್ಷರ ಪೀಠಕ್ಕಿಂತ ದೊಡ್ಡದು ಯಾವುದು ಕೂಡ ಇಲ್ಲ. ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಇದು ಗೊತ್ತಿದ್ದು ಕೂಡ ಮೇಲೆ ಬರುದು, ಗದ್ದಲ ಮಾಡುದು, ಇದ್ದಂತ ಪೇಪರ್ ಅನ್ನು ಇದು ಮಾಡುದು, ಬಿಲ್ಲನ್ನು ಕೈಲಿಗೆ ತಗೊಳ್ಳಿಕ್ಕೆ ಪ್ರಯತ್ನ ಪಡುದು, ಅದು ಯಾವ ರೀತಿಯಲ್ಲೂ ನಮ್ಗೆ ಸಹಿಸಲಿಕ್ಕೆ ಸಾಧ್ಯ ಉಂಟಾ?
ಬಟ್ ಹಿಂದೆನೂ ಹಿಂಗೆ ಘಟನೆಗಳು ಆಗಿದೆ. ಹಿಂದೆ ಇದಕ್ಕಿಂತ ಶರ್ಟ್ ಇದಾಗಿರೋದು.
ಏನಾಗಿದೆ? ಶರ್ಟ್ ಆಗಿದೆ, ಸಸ್ಪೆಂಡ್ ಆಗಿದೆ, ಅವ್ನು ಮುಂದೆ ಶರ್ಟ್ ಆಗಿದೆ.
ಅಲ್ಲ
ಈಗ ನೋಡಿ,
ಇಲ್ಲ, ಡೆಪ್ಯೂಟಿ
ಅಲ್ಲಲ್ಲ ಅಲ್ಲ ಅದ
ಈಗ
ಚೇರ್ಮನ್ ಆಗಿದ್ದವರನ್ನು ಫೋರ್ಸ್ ಆಗಿ ಕೆಳಗಿಳಿಸಿದಂಥದ್ದು ಇನ್ಸಿಡೆಂಟ್ಸ್ ನಡೆದಿದೆ.
ಹೌದು,
ಆದ್ರೆ ಅದರಲ್ಲಿ ಆಗೋಕ್ಕಿಂತ ಹೆಚ್ಚು ಇದರಲ್ಲಿ ಏನಾಗಿದೆ ಅಂತ ಹೇಳುವಂಥದ್ದು ಸ್ಪೀಕರ್ ಆಗಿ ಇದ್ದ ಶೆಟ್ಟರ್ ಇರಲಿ ಅಥವಾ ಹಿರಿಯ ಇವರು ನಾಯಕರಿರಲಿ, ಕೆಲವರೆಲ್ಲ ಅದರ ಬಗ್ಗೆ ಹೇಳಿದ್ದಾರೆ.
ಏನ್ ಹೇಳಿದ್ದಾರೆ?
ಅಂದ್ರೆ ಇದು ಇಷ್ಟು ಸ್ಟ್ರಿಕ್ಟ್ ಆಗಿ ಮಾಡುವಂತ ಅಗತ್ಯ ಇರಲಿಲ್ಲ. ಆಗ ನಾವು ಕೂಡ ಮಾಡಿದ್ದು 2 ದಿವಸ 5 ದಿವಸಕ್ಕಾಗಿತ್ತು.
ಅವರು ಮಾಡದಿದ್ದ ಕಾರಣ ಇದೆಲ್ಲ ರಿಪೀಟ್ ಆಗ್ಲಿಕ್ಕೆ ಸಾಧ್ಯ. ಅವರವತ್ತು ಕೂತ್ಕೊಂಡು ಧೈರ್ಯವಾಗಿ ಸ್ಟ್ರಿಕ್ಟ್ ಆಗಿ ಮಾಡ್ತಿದ್ರೆ ಇದು ಬರ್ತಿತ್ತ ಪರಿಸ್ಥಿತಿ? ಅರೆ, ಈಗ ಇದನ್ನು ಹಿಂದಿನವ್ರು ಮಾಡ್ಲಿಲ್ಲ, ನಾನು ಯಾಕೆ ಮಾಡ್ಬೇಕಂತ ಬಿಟ್ರೆ ನಾಳೆ ಬಂದು ಇವರು ಚೇರಲ್ಲಿ ಕೂತ್ಕೊಳ್ತಾರೆ. ಮತ್ತೆ ಆಗ ಕೂಡ ಸುಮ್ಮನಿದ್ರೆ ಇನ್ನು ಅರೆ ಈಗ ಇರುದ ಯಾವ್ದೊಬ್ಬ ತೀರ್ಮಾನ ಧೈರ್ಯವಾಗಿ ತೀರ್ಮಾನ ತಗೊಳ್ಬೇಕಲ್ಲ. ಅವ್ರಿಗೆ ಧೈರ್ಯ ಇರ್ಲಿಲ್ಲ, ಅವ್ರು ಮಾಡ್ಲಿಲ್ಲ. ನನ್ಗೆ ಧೈರ್ಯ ಇದ್ರೆ ನಾನು ತಗೊಂಡಿದ್ದೇನೆ. ಇದಷ್ಟೇ ಪ್ರಶ್ನೆ. ಇದರಲ್ಲಿ
ನೀವು ಆ ಕ್ಷಣದಲ್ಲಿ ನಿಮ್ಮ ಮಾಡುವಾಗ ಆಗಲೇ ಅವರನ್ನು ಮಾರ್ಷಲ್ ಎತ್ಕೊಂಡು ದುಡ್ಡು ಹಾಕುವ ತರುವ ಟ್ರೈ ಮಾಡೋದು.
ನಾನು ಕೇಳುವಂಥದ್ದು, ಮಾರ್ಷಲ್ ಯಾಕೆ ದುಡ್ಬೇಕು? ಇವರಿಗೆ ಗೊತ್ತಿದೆ ಅಲ್ಲಿ ನಾವು ಹೋಗ್ಬಾರ್ದಂತೆ, ಮತ್ತೆ ಬರ್ಬೇಕಲ್ಲಿ ಒಂದು. ಸೆಕೆಂಡ್, ಇವರು ಮಾರ್ಷಲ್ ಬಂದು ಈ ಕಡೆ ದೊಡ್ಡದು, ಅವ್ರು ಆ ಕಡೆ ದೊಡ್ಡದು, ಇಲ್ಲಿ ಹೆಚ್ಚು ಕಮ್ಮಿ ನನ್ನ ಬಿಲ್ ಬಾಕಿ ಆಗ್ತದಲ್ಲ. ನನಗೆ ಯಾವ ಅಲ್ಲಿ ಯಾವ ಏನು ಘಟನೆ ನಡೆದಿದೆ ಅದು ಮಾತ್ರ ಇಂಪಾರ್ಟೆಂಟ್ ಅಲ್ಲ, ನನಗೆ ನನ್ನ ಬಿಲ್ ಪಾಸ್ ಆಗಬೇಕು. That was my main aim. ಅದಕ್ಕೆ ಅಷ್ಟು ತಾಳ್ಮೆಯಿಂದ ನಾವಿದ್ದದ್ದು, ಏನ್ ಬೇಕಾದ್ರೂ ಮಾಡ್ಲಿ ಅವರಂತೇಳಿ ನಮ್ಮ ಬಿಲ್ ಒಂದು ಪಾಸ್ ಆಗಲಿ. ಬಿಲ್ ಪಾಸ್ ಆದ ನಂತರ ನಾವು ಇದರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ ಇದಕ್ಕೆ. ಸೊ ನಾನು ಈ ರೀತಿ ಬಿಡುದಾ ಎಲ್ಲ ಕೂಡ?
ಇನ್ನೊಂದು ಅನ್ನೋದು ನೀವು CM ಅವರ ಇದ್ರ ಮೇಲೆ ಇದು ತಗೊಂಡ್ರಿ ಆಕ್ಷನ್.
ಯಾರು CM ಆಗಲಿ ಯಾರು ಕೂಡ ಇಂಟರ್ಫಿಯರ್ ಆಗಲಿ, it is my discretionary power. ನಾವು ಚರ್ಚೆ ಮಾಡಿದ್ದೇವೆ. ಇದಕ್ಕೊಂದು ರೀತಿಯ ಆ ಘನತೆ ಗೌರವ ಉಳಿಸಬೇಕು. ಇದಕ್ಕಾಗಿ ಒಂದೇ ಲೂಪಲ್ಲಿ ಇಟ್ಕೊಂಡು ಇದು ಕಡೆಯ ದಿವಸ ಅಂತ ಹೇಳಿಕೊಂಡು ಏನು ಕೂಡ ಮಾಡುವುದ ಭಾವನೆ ಯಾರಿಗೂ ಕೂಡ ಬರಬಾರ್ದು.
ಈಗ ಇಷ್ಟು ಸ್ಟ್ರಿಕ್ಟ್ ಆಕ್ಷನ್ ತಗೊಂಡ ನೆಕ್ಸ್ಟ್ ಸೆಷನ್ ಅಲ್ಲಿ ಏನಾದ್ರು ಚೇಂಜಸ್ ಕಾಣಬಹುದು ಅಂತ.
ಈ ರೀತಿ ಅದು ಒಂದು ವಿಚಾರ. ನೆಕ್ಸ್ಟ್ ಡಿಸಿಷನ್ ಮತ್ತೆ ಅದು ಮತ್ತೆ ಸಸ್ಪೆಂಡ್ ಡಿಸ್ಮಿಸ್ ಮಾಡೋದು.
ಅಂದ್ರೆ ಡಿಸ್ಮಿಸ್ ಅಂದ್ರೆ
ನಾನಿದ್ದರೆ court will decide.
ಈಗ ನೀವು ಒಂದು ಹೇಳಿದ್ರಲ್ಲ, ಈಗ ಮನವರಿಕೆ ಆಗಬೇಕು, ಅವ್ರು ಮನವರಿಕೆ ಆಗಿ ನಂತರ ಅಪ್ರೋಚ್ ಮಾಡಿದ್ರೆ ಈ ನಿರ್ಧಾರದಲ್ಲಿ
Will decide on that. ನೋಡಿ, ಇದು ಸದನ ತೆಗೆದುಕೊಂಡ ತೀರ್ಮಾನ. I have name them. ಸದನ ತೀರ್ಮಾನ ತಗೊಂಡಿದ್ವಿ, ನಾವು ಅದು ಚರ್ಚೆ ಮಾಡ್ತೇವೆ.
ವಜಾ ಮಾಡೋದು.
ಅಲ್ಲ, ಹಾಗೆಲ್ಲ they repeat the same thing ಅಂತ telling.
Repeat ಮಾಡಿದ್ರೆ ವಜಾ ಮಾಡ್ತೀವಿ.
ಒಂದು ಸಿ ಇದರ ಒಂದು ಘನತೆ ಗೌರವ ಉಳಿಸಬೇಕಾದ್ರೆ we have to take extreme step.
Next repeat ಆದ್ರೆ ಡಿಸ್ಕ್ವಾಲಿಫೈ ಮಾಡ್ತೀವಿ.
ಹಾಗೆಲ್ಲ ಇದು ಸೇಮ್ ಹ್ಯಾಬಿಚುವಲ್ ನೀವು ಹೇಳ್ತೀರಿ,
ಡಿಸ್ಕ್ವಾಲಿಫೈ ಮಾಡೋದು
ಮಾಡಿದ್ರೆ.
ಹ್ಯಾಬಿಚುವಲ್ ಅಫೆಂಡರ್ಸ್ ಆಗಿ ಬಂದ್ರೆ ಮಾಡಿ ತಪ್ಪು ಮಾಡಿದ್ರೆ ಮಾಡೋದು ತಪ್ಪ. ಮೊನ್ನೆ ಫಸ್ಟ್ ಆಯ್ತು, ಒಂದು ಸಸ್ಪೆಂಡ್ ಮಾಡಿದೆ 3 ದಿವಸಕ್ಕೆ, ಹೌದಾ? 3 ದಿವಸ ಸಸ್ಪೆನ್ಷನ್ ಫಸ್ಟಿಗೆ. ತದನಂತರ ಲಾಸ್ಟ್ ಡೇ ಇದನ್ನು ತಗೊಂಡ್ ಬರ್ತಾರೆ. ನಾವು 6 months. ಮತ್ತೆ ಒಂದ್ಸರಿ ಮತ್ತೆ ಅದಕ್ಕೆ ಬೇಕು, ಮತ್ತೆ ನಮ್ದು ಕೂಡ ಅದು ಚೇಂಜ್ ಆಗ್ತದಲ್ಲ ನಾವು. ಬಟ್ what I'm saying, ನಾನಂತ ಯಾರಾದ್ರೂ ಕೂಡ ಇದಕ್ಕೆ ಈ ಚೇರಿಗೆ ಅವಮಾನ ಮಾಡುವಾಗ ಅಥವಾ ಅಸೆಂಬ್ಲಿ ಒಂದು ಅಸಹ್ಯವಾದ ಒಂದು ವಾತಾವರಣ ನಿರ್ಮಾಣ ಮಾಡುವಾಗ ಇವರು ಕೆಲವೇ ಜನ ಅದರಲ್ಲಿ ಮಾಡಿರ್ಬೋದು. ಆದರೆ ಬೇರೆ ರಾಜ್ಯದಲ್ಲಿ ಮತ್ತು ಬೇರೆ ದೇಶ ನೋಡುವಾಗ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಕಪ್ಪು ಚುಕ್ಕಿ ಆಗಿದೆ. ಅದು ನಮ್ಮ ಅರ್ಥ ಮಾಡಿಕೊಳ್ಬೇಕು.
ಅಲ್ಲ, ಹ್ಯಾಬಿಚುವಲ್ ಆದ್ರೆ ನೆಕ್ಸ್ಟ್ ಇದಕ್ಕೆ ಅಲ್ಲ, next
Not next ಇದು ಹ್ಯಾಬಿಚುವಲ್ ಇದೆ we can extreme step we can take, I said. ಈ 6 ತಿಂಗಳೇ
extreme step in the means ಇದು
anything, it may be anything. If 6 ತಿಂಗಳಲ್ಲಿ ಸರಿ ಆಗದಿಲ್ಲ ಅಂತ ಹೇಳಿದ್ರೆ we can make it 1 year. ಅದು next we can whatever it is, that depends ಅಲ್ಲ.
ಅಲ್ಲ, that includes disqualifying them.
I don't say disqualify ಅಂತ ಹೇಳಿ, but any extreme step
ಅದಕ್ಕೆ ಪ್ರಾವಿಷನ್ ಇದೆ.
Stricter steps.
Provision court ತೀರ್ಮಾನ ಮಾಡಲಿ.
ಇಲ್ಲ, ಸ್ಪೀಕರ್ ಪವರ್ಸ್ ಇದೆ disqualify ಮಾಡೋದು.
Speaker is supreme in the assembly. Speaker is supreme in the assembly.
ಅಲ್ಲ, ನಿಮ್ಮ ಇದರಲ್ಲಿ ಬರುತ್ತಾ?
ಇದರಲ್ಲಿ ಯಾವುದು
ಅಲ್ಲ
You have power to take extreme step.
Speaker supreme ಅಂತ ಹೇಳಿದೆ ಅಲ್ಲ, ಪವರ್ ಉಂಟಲ್ಲ, ಮತ್ತೆ ತೀರ್ಮಾನ.
ಅಲ್ಲ, ನಿನ್ನೆ ಹೊರಟ್ಟಿ ಅವರು
ನಾನೇನೋ ಸ್ಪೀಕರ್ ಆಗಿದ್ರೆ ಈ ಆ ಕಡೆ ಈ ಕಡೆ ಪಕ್ಷಾಂತರ ಮಾಡೋ ಫ್ಲೈಟ್ ಹತ್ತಿದ ತಕ್ಷಣ ಡಿಸ್ಮಿಸ್ ಮಾಡ್ತಿದ್ದೆ. 15 ದಿವಸ ಕಾಯ್ತಿರ್ಲಿಲ್ಲ ನಾನು. ಆ ಕಡೆ ಈ ಕಡೆ ಪಕ್ಷಾಂತರ ಮಾಡಿ ಸರ್ಕಾರ ಬೀಳಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ ಅಂತೇಳಿ ನಮ್ಗೆ ಸ್ವಲ್ಪ ಗಮನಕ್ಕೆ ಬಂದ ತಕ್ಷಣವೇ ಡಿಸ್ಮಿಸ್ ಮಾಡೋ ಕೋರ್ಟಿಗೆ ಹಾಕಿ ಸರ್ಕಾರ ಉಳಿತಿತ್ತು.
ಹಾಗೆ ಬಂದಿದ್ಯಾ?
ಅಲ್ಲಲ್ಲ, I am telling because what I am telling is defamation act is strong, act weak ಅಲ್ಲ.
ಅಲ್ಲ
ಅಲ್ಲಿ ಕೂತ್ಕೊಂಡವರು ಸ್ಟ್ರಾಂಗ್ ಆಗಿದೆ.
ಇದರಲ್ಲಿ ಡಿಫಾಲ್ಟ್ ಆಕ್ಟ್ ಇಟ್ಕೊಂಡು ಕರೆಕ್ಟ್ ಅಂದ್ರೆ ಯಾವ ಪಕ್ಷಾಂತರ ಕೂಡ ಯಾವ ಇದು ಏನು what to say operation ಆಗಲಿ ಕೂಡ ಆಗುದಿಲ್ಲ. ಇದರಲ್ಲಿ ಫ್ಲೈಟ್ ಆದ ತಕ್ಷಣ ಡಿಸ್ಮಿಸ್ ಹೋಗ್ಲಿ, ಕೋರ್ಟಿಗೆ ಮಾಡಿಕೊಂಡು ಬರಲಿ, ಅದರಿಂದ ನಿಮ್ಮದೊಂದು ಏನಂತೇಳಿ. ಸೊ ನಮ್ಮ act is very strong, it depends on the act. Act strong ಇದ್ಕೊಂಡು ನಾವು ಆಕ್ಟ್ ಮಾಡಿದ್ರೆ ಮತ್ತೆ ಆಕ್ಟ್ ವೀಕ್ ಆಗುದಿಲ್ವಾ?
ಹನಿ ಟ್ರ್ಯಾಪ್ ವಿಷಯ ಚರ್ಚೆಗೆ ಬಂತು.
ನೋಡಿ, ಯಾವ್ದು ಎರಡು ವಿಚಾರ ಇತ್ತು. ರಾಜಣ್ಣನವರ ಆರೋಪದ ಮೇಲೆ ಒಂದು ದಿವಸ ಮುಂಚೆ ಚರ್ಚೆ ಮಾಡಿದಾಗ ಯತ್ನಾಳ್ ಪರ್ಮಿಷನ್ ಕೇಳಿದಾಗ ನಾವು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇವೆ, ರಾಜಣ್ಣವ್ರಿಗೆ ಪ್ರಸ್ತಾವ ಮಾಡಲು ಅವಕಾಶ ಮಾಡಿಕೊಡ್ತೇವೆ. ಎಲ್ಲರೂ ಮಾತಾಡಿದ್ರು, ಅರ್ಧ ಮುಕ್ಕಾಲು ಗಂಟೆ ಚರ್ಚೆ ಆಯ್ತು, ಹೌದಾ? ಅದರ ನಂತರ ಗೃಹ ಸಚಿವರು ಅದಕ್ಕೆ ಉತ್ತರ ಕೊಟ್ಟರು. ಆಗ ಪ್ರತಿಪಕ್ಷ ಎಲ್ಲಾ ನಾಯಕರಿದ್ದರು, ಎಲ್ಲರೂ ಚರ್ಚೆ ಮಾಡಿದ್ದಾರೆ, ಪ್ರತಿಪಕ್ಷ ನಾಯಕ ಉತ್ತರ ಕೊಟ್ಟರು. ಇದರ ಬಗ್ಗೆ ನಾನು ಕಂಪ್ಲೇಂಟ್ ತರಿಸಿ ಕೊಟ್ಟ ತಕ್ಷಣ ಯಾವ ರೀತಿಯ ಉನ್ನತ ತನಿಖೆ ಮಾಡಬೇಕಂತ ತೀರ್ಮಾನ ಮಾಡ್ತೇನೆ ಅಂತೇಳಿ ಮಾತು ಕೊಟ್ಟರು. ಎಲ್ಲರೂ ಕೂಡ ಒಪ್ಪಿ ಕೂತ್ಕೊಂಡ್ರು, ಚರ್ಚೆ ಮಾಡಿದ್ರು. ಮರುದಿವಸ ಮುಖ್ಯಮಂತ್ರಿಗಳು ಬಜೆಟ್ ಬಗ್ಗೆ ಮಾತಾಡಲಿಕ್ಕೆ ಮಾಡಬಾರ ಬೆಳಿಗ್ಗೆ ಬೆಳಿಗ್ಗೆ 8:08 ಕಾಲಕ್ಕೆ ಬಂದಿದ್ದಾರೆ, ಬಜೆಟ್ ಬಗ್ಗೆ ಉತ್ತರ ಕೊಡ್ಬೇಕಂತೇಳಿ. ನಮಗೆ ರಾಜ್ಯದ ಬಜೆಟ್ನ ಬಗ್ಗೆ ಚರ್ಚೆ ಆಗಿ ಅದರಲ್ಲಿರುವ ಸಮಸ್ಯೆ ಕ್ಲಾರಿಫೈ, ಅದಕ್ಕೆ ಏನು ಆಗ್ಬೇಕಂತ ಇದರ ಬಗ್ಗೆ ಚರ್ಚೆ ಆಗಿ ಮಹತ್ವ ಕೊಟ್ಟು ಬಿಟ್ಟು ಇದರ ಮಧ್ಯೆ ಎದ್ದು ನಿಂತಾಗ ಆಗಲೂ ಕೂಡ ನಮ್ಗೆ ನೋಟಿಸ್ ಕೊಡದಿದ್ರು ಕೂಡ, ಪರ್ಮಿಷನ್ ಕೇಳದಿದ್ರು ಕೂಡ, ಸಡನ್ ಆಗಿ ಪ್ರತಿಪಕ್ಷ ನಾಯಕರು ಮತ್ತು ಸುನೀಲ್ ಕುಮಾರ್ ಎದ್ದು ನಿಂತು ಮಾತಾಡಿದಾಗ ಆವಾಗ ಕೂಡ ಅವಕಾಶ ಕೊಡ್ತೇವೆ. ಯಾಕೆ? ಮಹತ್ವದ ವಿಚಾರ, ನಿನ್ನೆ ಮುಖ್ಯಮಂತ್ರಿ ಇಲ್ಲ, ಇವತ್ತು ಮುಖ್ಯಮಂತ್ರಿಗಳು ಇದ್ದಾರೆ ಅಂತೇಳಿ ಅದರ ಬಗ್ಗೆ ಮತ್ತೆ ಅರ್ಧ ಗಂಟೆ ಚರ್ಚೆ ನಡೆಯಿತು. ಮೊನ್ನೆ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾದ ಉತ್ತರ ಕೊಟ್ಟರು. ಈ ವಿಚಾರವನ್ನು ನಾವು ಇಡೀ ಸದನ ಬಹಳ ಗಂಭೀರವಾಗಿ ನಾವು ಪರಿಗಣಿಸಿದೆ. ನಾನು ಮತ್ತು ಗೃಹ ಸಚಿವರು ಚರ್ಚೆ ಮಾಡಿ ಈ ಕಂಪ್ಲೇಂಟ್ ನಮ್ಮ ಮಹತ್ವ ವಿಚಾರ ನೋಡಿಕೊಂಡು ಯಾವ ರೀತಿಯ ಉನ್ನತ ಮಟ್ಟದ ತನಿಖೆ ಮಾಡಬೇಕು, ಅದನ್ನು ಆದಷ್ಟು ಬೇಗನೆ ನಾವು ಉನ್ನತ ಮಟ್ಟದ ಸಮಿತಿ ಮುಖಾಂತರ ತನಿಖೆ ಮಾಡಿಸ್ತೇವೆ. ಮತ್ತೆ ಕಮಿಟಿ ಯಾವುದಂತ ಮಾಡಿದ ಚರ್ಚೆ ಮಾಡ್ತೇವೆ. ಚರ್ಚೆ ಮಾಡುವಾಗ ನೀವು ಕೊಟ್ಟಂತ ಸಲಹೆ CBIಗೆ ಕೊಡಿ, ರಿಟೈರ್ಡ್ ಜಡ್ಜ್ ಅಥವಾ ಸಿಟ್ಟಿಂಗ್ ಜಡ್ಜ್ ಮುಖಾಂತರ ಕಮಿಟಿ ಮಾಡಿ, ಅದನ್ನು ಬಹಳ ಪರಿಗಣಿಸ್ತೇನೆ ಅಂತೇಳಿ ಬಹಳ ಸ್ಪಷ್ಟವಾದ ಉತ್ತರವನ್ನು ಕೊಟ್ಟಿದ್ದಾರೆ ಅಲ್ವಾ? ಆವಾಗ ಅದಾಗುದು ನೀವು ಈಗಲೇ ಹೇಳಿ, ಇಲ್ಲದೆ ನೀವು ಧನವಿಯೋಗ ಬಿಲ್ ಪಾಸ್ ಮಾಡಬೇಡಿ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಸರ್ಕಾರ ಕಂಡೀಷನ್ ಹಾಕಿದ್ರೆ ಇದು ಏನಾದ್ರು ಇದರಲ್ಲಿ ಉಂಟಾ? ನಾನು ಪ್ರಾಕ್ಟಿಕಲ್ ನಾವು ಕೇಳುವಂಥದ್ದು.
ಇದರಲ್ಲಿ ಅಲ್ಲಿ ಉತ್ತರ ಬರೆದಿದ್ರು ಅವರು ಕ್ಲಿಯರ್ ಕಟ್ ಆಗಿ ಉತ್ತರ ಕೊಟ್ಟ ನಂತರ ನೀವು ಫೈನಾನ್ಸ್ ಬಿಲ್ ಸ್ಟಾರ್ಟ್ ಪಾಸ್ ಮಾಡೋ ಮುಂಚೆ ಇದನ್ನು ಹೇಳಬೇಕು ಆಗ್ತದೆ. ಫೈನಾನ್ಸ್ ಬಿಲ್ ಇಂಪಾರ್ಟೆಂಟ್, ಅದು ಬಜೆಟ್ನ ಚರ್ಚೆ ಇಂಪಾರ್ಟೆಂಟ್, ಜನಸಾಮಾನ್ಯ ಸಮಸ್ಯೆ ಇಂಪಾರ್ಟೆಂಟ್, ಅದಕ್ಕೆ ಇದು ದೊಡ್ಡ ವಿಷಯವೇ. ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿಕೊಂಡು ಈ ರೀತಿ ಅದನ್ನು ತಡೆಗಟ್ಟಬೇಕು ಮತ್ತು ಕಠಿಣ ಕ್ರಮಕ್ಕೆ ಎಲ್ಲರೂ ಕೂಡ ಇಡೀ ಸದನವೇ ಅದಕ್ಕೆ ಒಕ್ಕೂ ಆಗ್ರಹ ಮಾಡಿದ್ದು. ರಾಜ್ಯದ ಮುಖ್ಯಮಂತ್ರಿ ಬೆಳಿಗ್ಗೆ ಒಂದು ಉತ್ತರ ಕೊಟ್ಟ ನಂತರ ನಾನು ತನಿಖೆಯ ಕಮಿಟಿ ಮಾಡ್ತೇನೆ, ನಿಮ್ಮ ಸಲಹೆ ಕೂಡ ಸ್ವೀಕರಿಸದೆ ಹೇಳಿದ ನಂತರ ಅದು ಬಿಟ್ಟು ಫೈನಾನ್ಸ್ ಬಿಲ್ ಬಿಡ್ಲಿಕ್ಕೆ ಮಾಡ್ಲಿಕ್ಕೆ ಕೊಡುದಿಲ್ಲ. ಆಯ್ತು, ಅದಕ್ಕೆ ಪ್ರತಿಭಟನೆ ಅಲ್ಲಿ ನಿಂತು ಮಾಡ್ಬೋದು, ಒಂದು ಸಿಸ್ಟಮ್ ಇದೆ. See, protest is the beauty of Indian democracy. Bharat ದೇಶ ಪ್ರಜಾಪ್ರಭುತ್ವ ಸೌಂದರ್ಯ, ಅದಕ್ಕೊಂದು ಸಿಸ್ಟಮ್ ಇದೆ. ಅದು ಬಿಟ್ಟು ಎಲ್ಲರನ್ನು ಫಸ್ಟ್ ನೀವು ಮೇಲೆ ಹೋಗಿ ಮೇಲೆ ಅಂತೇಳಿ ಹುರಿದುಂಬಿಸಿ ಅಲ್ಲಿ ಕಲಿಸಿ ಈ ರೀತಿಯ ಒಂದು ಇಡೀ ನಮ್ಮ ದೇಶದ ಅಥವಾ ನಮ್ಮ ರಾಜ್ಯದ ಘನತೆ ಗೌರವಕ್ಕೆ ಕಪ್ಪು ಚುಕ್ಕೆ ತರುವುದನ್ನು ನಾನು ಸಭಾಧ್ಯಕ್ಷ ಕೂತ್ಕೊಂಡು ಸಹಿಸಲಿಕ್ಕೆ ಸಾಧ್ಯ ಉಂಟಾ? UT Khader ಎಲ್ಲದಕ್ಕೂ ಶ್ರಮಿಸ್ತಾರೆ, UT Khader ನಾನು ಶ್ರಮಿಸ್ತೇನೆ, ಅದು ಸಂವಿಧಾನದ ಪೀಠ ಶ್ರಮಿಸಬೇಕಲ್ಲ. ಆಯ್ತು, ಆದ.